ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಇಪ್ಪತ್ತೊಂಬತ್ತನೆಯ ಶ್ಲೋಕದ ಪರಿಚಯವನ್ನು ಮಾಡಿಕೊಳ್ಳೋಣ. ನಾವು ಭಗವದ್ಗೀತೆಯ ಮೂರನೆಯ ಅಧ್ಯಾಯ ಅಧ್ಯಾಯದಲ್ಲಿ ಇದ್ದೇವೆ. ಶ್ಲೋಕ ಹೀಗಿದೆ: ಪ್ರಕೃತೇರ್ಗುಣ ಸಮ್ಮೂಢಾಃ ಸಜ್ಜಂತೆ ಗುಣಕರ್ಮಸು ತಾನ ಕೃತ್ಸ್ನವಿದೋ ಮಂದಾನ ಕೃತ್ಸ್ನವಿನ್ನ ವಿಚಾಲಯೇತ್. ನಾವು ಹಿಂದಿನ ಶ್ಲೋಕಗಳಲ್ಲಿ ನೋಡಿದ್ವಿ, ರಾಜಸಿಕ ಗುಣಗಳಿಂದ ಆನಂತರ ಸಾತ್ವಿಕ ಅಥವಾ ತಾಮಸಿಕ ಯಾವುದೇ ಗುಣಗಳ ಜೊತೆಗೆ ಒಳಗೊಂಡು ನಾವು ಏನೇನೋ ಕೆಲಸಗಳನ್ನು, ಏನೇನೋ ಕರ್ಮಗಳನ್ನು, ಏನೇನೋ ಕಾರ್ಯಗಳನ್ನು ಮಾಡ್ತಾ ಇರ್ತೀವಿ. ಯಾವಾಗ ನಮಗೆ ಆ ಪ್ರಕೃತಿಯ ಗುಣಗಳು, ಆ ಸಹಜ ಗುಣಗಳು ಯಾವಾಗ ನಾವು ಆ ಒಂದು ಉನ್ನತವಾದ ಕಲ್ಪನೆ ಅದು ನಮಗೆ ಇಲ್ಲದೇ ಇರುತ್ತೋ ಆಗ ಈ ಗುಣಗಳಲ್ಲಿ ಪ್ರಕೃತಿ ಈ ಗುಣಗಳಿಂದ ಪ್ರೇರಿತರಾಗಿ ಪ್ರಕೃತಿಯಲ್ಲಿ ಕಾಣು ಕಂಡುಬರುವ ಅಂಶಗಳನ್ನೇ ಉನ್ನತ ಅಂತ ತಿಳ್ಕೊಂಡು ನಾವು ಅದರ ಸುತ್ತನೇ ತೊಳಲಾಡ್ತಾ ಇರ್ತೇವೆ. ಇದನ್ನೇ ಮೂಢರು, ಇವರನ್ನೇ ಅಂದರೆ ಈ ರೀತಿ ನಾವು ಮಾಡಿದಾಗ ನಮ್ಮನ್ನು ಮೂಢರು ಅಂತ ಶ್ರೀಕೃಷ್ಣ ಹೇಳ್ತಾನೆ. ಈ ಐಹಿಕ ಚಟುವಟಿಕೆಗಳಲ್ಲೇ ನಾವು ನಿರತರಾಗಿರ್ತೇವೆ. ಇವತ್ತಲ್ಲಿ ಹೋದೆ, ನಾಳೆ ಅದನ್ನು ಮಾಡಿದೆ, ನಾನು ಹೀಗೆ, ನಾನು ಹಾಗೆ, ಈ ರೀತಿ ನಾನು ತಾನು ಅಂತ ಹೇಳ್ತಾ ಇಲ್ಲಿಯ ಕೆಲಸಗಳನ್ನೇ ಮಾಡ್ತಾ ಇರ್ತೀವಿ. ಇದು ಈ ರೀತಿ ಕಂಡು ಬರುತ್ತೆ. ಆದರೆ ಈ ರೀತಿ ಕಂಡು ಬಂದಾಗ ಯಾರು ವಿವೇಕಿಗಳು ಅಂತ ಇರ್ತಾರೋ, ಅಂದರೆ ಈ ಅಜ್ಞಾನ ಮಾರ್ಗದಿಂದ ಜ್ಞಾನ ಮಾರ್ಗದ ಎಡೆಗೆ ಸಾಗ್ತಾ ಇರೋರು, ಇಂತಹವರನ್ನು ವಿಚಲಿತಗೊಳಿಸಬಾರದು ಅಂತ ಹೇಳ್ತಾನೆ. ಇಲ್ಲಿ ಎಷ್ಟೊಂದು ಉತ್ತಮವಾದ ಸಂದೇಶ ಇದೆ ನೋಡಿ. ಪ್ರಪಂಚದಲ್ಲಿ ಹಲವಾರು ವಿಚಾರಗಳು ಆಗ್ತಾ ಇರುತ್ತೆ. ದೇವರು ಒಂದು ನಿಯಮ ಅಂತ ಮಾಡಿಕೊಂಡು ಆ ನಿಯಮದ ಪ್ರಕಾರ ಅದು ನಡೀತಾ ಇರುತ್ತೆ. ಆದರೆ ನಾವು ಏನೋ ಸ್ವಲ್ಪ ತಿಳ್ಕೊಂಡಿದ್ದೀವಿ ಅಂತ ನಮಗೆ ಕಂಡಾಗ ಅದು ಯಾಕೆ, ಇದು ಯಾಕೆ, ಇದು ಹೇಗೆ, ಅದು ಹಾಗೆ, ಈ ರೀತಿ ನಾವು ಮೂಗು ತೋರ್ಸಕ್ಕೆ ಹೋಗ್ತೀವಿ. ನ ವಿಚಾಲಯೇತಂತಾನೆ ಶ್ರೀಕೃಷ್ಣ. ಮಾಡಬಾರ್ದು, ಯಾವುದನ್ನು ವಿಚಲಗೊಳಿಸಬಾರ್ದು. ಅದು ಏನಿದೆಯೋ ಅದು ಚಲನೆ, ಅದರದ್ದು ಚಲನೆ ಇದೆ, ಅದು ಸುಚಲ ಆದರೆ ಪರವಾಗಿಲ್ಲ, ಒಳ್ಳೆಯದಾದರೆ. ಆದರೆ ವಿಚಲ ಮಾಡಬಾರ್ದು. ನಾವು ಇನ್ನೊಂದು ಇನ್ನೊಬ್ಬರು ಮಾಡೋ ಕೆಲಸಕ್ಕೆ ಹೀಗೆ ಮಾಡು ಹಾಗೆ ಮಾಡು ಅಂತ ಹೇಳೋದು ತುಂಬ ಸುಲಭ. ಆದರೆ ಅವರು ಯಾವ ಹಿನ್ನೆಲೆಯಿಂದ ಬಂದಿದ್ದಾರೆ, ಏನು ಮಾಡ್ತ ಏನು ಮಾಡ್ತಿದ್ದಾರೆ, ಯಾಕೆ ಆ ರೀತಿ ಮಾಡ್ತಿದ್ದಾರೆ ಅಂತ ನಮಗೆ ತಿಳ್ಕೊಳ್ಳಿಕ್ಕೆ ಸಮಯವೂ ಇರೋದಿಲ್ಲ, ನಮಗೆ ತಿಳ್ಕೊಳ್ಳಿಕ್ಕೆ ತಾಳ್ಮೆಯೂ ಇರೋದಿಲ್ಲ, ನಾವು ತಿಳ್ಕೊಳ್ಳೋದು ಇಲ್ಲ. ಹಾಗಿದ್ದಾಗ ನಾವು ಕೆಲಸದಲ್ಲಿ ಮೂಗು ತೋರ್ಸೋಕ್ಕೆ ಹೋಗ್ತೀವಿ. ಆಗ ಅದು ಸುಚಲ ಆಗಲಿಕ್ಕಿಲ್ಲ, ಅದು ಏನು ನಡೀತಿದೆಯೋ ಅದು ವಿಚಲವೇ ಆಗತ್ತೆ. ಹಾಗಾಗಿ ಅದನ್ನು ಮಾಡಬಾರ್ದು. ಅಥವಾ ಶ್ರೀಕೃಷ್ಣ ತುಂಬ ಹೇ ಈ ಈ ಶ್ಲೋಕವನ್ನು ತುಂಬ ಸಂಕ್ಷಿಪ್ತವಾಗಿ ಹೇಳಬೇಕು ಅಂದರೆ ಮೈಂಡ್ your own business, ಇದೇ ಇದರ ಅರ್ಥ. ನಿನ್ನ ಕೆಲಸ ನೀನು ಮಾಡು, ಉಳಿದಿದ್ದು ಬಿಡು. ಈಗ ಹಂದಿಯ ಜೊತೆ ಗುದ್ದಾಟಕ್ಕೆ ಹೋಗಬಾರ್ದು, ಅದು ನಮ್ಮನ್ನು ಕೆಸರಿಗೆ ಎಳೆದು ಕೆಸರಿನಲ್ಲಿ ಕೆಡವಿ ನಮಗೆ ಕೆಸರಾಯ್ತಲ್ಲ ಅಂತ ನಗಾಡತ್ತಂತೆ ಅಂತ ಒಂದು ಮಾತು ಇದೆ. ಹಾಗೆ ಏನೋ ಒಂದು ಕೆಲಸ ಮಾಡ್ತಿದ್ದಾರೆ, ಅದು ಸರಿಯೋ ತಪ್ಪೋ ಆ ವಿಚಾರ ಬೇರೆ. ಅದು ಹಾಗೆ ಮಾಡಿದರೆ ಕೆಟ್ಟದಾಗತ್ತೆ, ಹಾಗೆ ಮಾಡಿದರೆ ಎಲ್ರಿಗೂ ಪರಿಣಾಮ ಒಳ್ಳೇದಾಗೋದಿಲ್ಲ ಅಂತ ನಮಗನ್ಸಿ ನಾವು ಏನೋ ತಿದ್ದಕ್ಕೆ ಹೋಗ್ತೀವಿ. ಇದು ಮನುಷ್ಯನ ಸಹಜ ಗುಣ. ಹೀಗೆ ಮಾಡಬೇಡಿ, ಅವರು ಅವರಷ್ಟಕ್ಕೆ ಮಾಡಲಿ ಅಂತ ಶ್ರೀಕೃಷ್ಣ ಹೇಳ್ತಾನೆ. ಯಾರಿಗೆ ಹೇಳ್ತಾನೆ? ವಿವೇಕಿಗಳಿಗೆ. ಯಾಕಂದರೆ ನಿಮ್ಮ ವಿವೇಕ, ನಿಮ್ ನೀವು ಏನು ತಿಳ್ಕೊಂಡಿದ್ದೀರಿ ಈ ಸಮಯವನ್ನು ಅದಕ್ಕಾಗಿ ಹಾಳು ಮಾಡಬೇಡಿ. ನೀವು ನಿಮ್ಮ ಜ್ಞಾನದ ಮಾರ್ಗದಲ್ಲಿ ಇನ್ನಷ್ಟು ಮುಂದುವರಿಯಿರಿ. ಅಂದರೆ ಇದು ಎಲ್ಲರೂ ಅಂದರೆ ಎಲ್ರಿಗೂ ಅಂತಲ್ಲ. ಈಗ ಸಮಾಜದಲ್ಲಿ ಶಿಕ್ಷಕರು, ಆಚಾರ್ಯರು, ಗುರುಗಳು ಅವರ ವೃತ್ತಿಯೇ ತಿದ್ದುವುದು. ಹಾಗಾಗಿ ಅವ್ರಿಗೆ ಅದನ್ನು ಹೇಳೋದಿಲ್ಲ. ಯಾಕಂದರೆ ಅವರ ಅವರ ವೃತ್ತಿ ಅವರು ತಿದ್ದಲೇಬೇಕು, ತಿದ್ದಲಿಲ್ಲ ಅಂದ್ರೇ ಸಮಾಜ ನಡೆಯೋದಿಲ್ಲ. ಈಗ ನಾವು ಯಾವುದೇ ಒಂದು ಸಂಘ ಸಂಸ್ಥೆಗಳು ಅಂತ ನೋಡಿದಾಗ ಮೇಲಿನ ಅಧಿಕಾರಿಗಳು ಕೆಳಗಿನ ಹುದ್ದೆಯಲ್ಲಿರುವವರು ತಪ್ಪು ಮಾಡಿದಾಗ ಅವರನ್ನು ತಿದ್ದಬೇಕು, ಅದು ಸರಿ. ಯಾಕಂದರೆ ಅವರಿಗೆ ತಿದ್ದೋದೇ ಕೆಲಸ, ಅವರ ಅವರ ನಿಯತವಾದ ಕಾರ್ಯ ಯಾವುದು? ತಿದ್ದೋದು. ಅದನ್ನು ಮಾಡಬೇಕು. ಅದು ಬಿಟ್ಟು ಇನ್ನೊಬ್ಬರು ತಿದ್ದಲಿಕ್ಕೆ ಹೋಗಬಾರ್ದು. ಇನ್ನೊಬ್ಬರನ್ನ ತಿದ್ದಲಿಕ್ಕೆ ಹೋದರೆ ಅಂದರೆ ಅವರ ಕೆಲಸದ ವರ್ತುಲದಲ್ಲಿ ಇರುವ ವಿಚಾರಗಳನ್ನು ಬಿಟ್ಟು ಹೊರಗಡೆ ಹೋದರೆ ಅದು ಸರಿಯಾಗದೇ ಇರೋ ಸಾಧ್ಯತೆಯೇ ಇದೆ. ಇದು ಕೂಡ ಇದನ್ನು ಸ್ವಲ್ಪ ನಾವು ಇನ್ನೂ ಮುಂದುವರಿಸಿದರೆ ಇದೊಂದು ನಾಯಕತ್ವದ ಲಕ್ಷಣ ಕೂಡ. ಈಗ ಒಬ್ಬ ವ್ಯಕ್ತಿ ಎಲ್ಲವನ್ನೂ ಮಾಡಲಿಕ್ಕೆ ಆಗಲಿಕ್ಕಿಲ್ಲ. ಹಾಗಿದ್ದಾಗ ಆ ಬೇರೆ ಬೇರೆ ಕೆಲಸಗಳನ್ನು ಬೇರೆ ಬೇರೆಯವರಿಗೆ ಹಂಚಿ ಆ ಕೆಲಸಗಳಲ್ಲಿ ತುಂಬ ಜಾಸ್ತಿ ಜನ ಇದ್ದಾಗ, ಮೂರೋ ನಾಲ್ಕು ಜನ ಇದ್ದಾಗ ಅವರಿಗೆ ಒಬ್ಬ ನೀನು ನೋಡ್ಕೋ, ನಿನ್ನ ಜೊತೆ ಅವರೆಲ್ಲರೂ ಸೇರಿ ಕೆಲಸ ಮಾಡ್ತಾರೆ, ನೀವು ಎಲ್ಲರೂ ಸೇರಿ ನನಗೆ ಈ ಕೆಲಸವನ್ನು ಮಾಡಿಕೊಡಿ. ಈ ರೀತಿ ಡೆಮೊಕ್ರಟೈಸೇಷನ್ ಅಂತ ಏನು ಹೇಳ್ತೀವಿ, ಈ ರೀತಿಯ ಒಂದು ನಾಯಕತ್ವದ ಲಕ್ಷಣವೂ ಇದೆ. ಈ ರೀತಿ ಮಾಡಿದಾಗ ಹೆಚ್ಚಿನ ಜವಾಬ್ದಾರಿಗಳು ಹಂಚಿ ಹೋದಾಗ ಆ ನಾಯಕನ ಕೊರತೆಯೂ ಆಗೋದಿಲ್ಲ. ಜೊತೆಗೆ ಈ ವ್ಯಕ್ತಿಗಳು ಬೆಳೀಲಿಕ್ಕೆ, ಈ ವ್ಯಕ್ತಿಗಳಿಗೂ ಹೊರಗಿನ ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೆ ಅನುಕೂಲವೂ ಆಗತ್ತೆ. ಸಮಾನ ಮನಸ್ಕರೆಲ್ಲ ಇದ್ದಾಗ ಇದೆಲ್ಲ ಸುಲಭವೂ ಕೂಡ. ಅಂದರೆ ಈ ರೀತಿಯ ಒಂದು ವ್ಯವಸ್ಥೆಯನ್ನು ಕೂಡ ಬೆಳೆಸಬೇಕು ಅಂದರೆ ಮೂಲ ಮಾತೆ ಇದು, ವಿವೇಕಿನಃ ನ ವಿಚಾಲಯೇತ್, ಎಲ್ಲದರಲ್ಲೂ ಮೂಗು ತೋರ್ಸೋಕ್ಕೆ ಹೋಗಬೇಡಿ. ಇದಾಗಿತ್ತು ಈ ಶ್ಲೋಕದ ಅರ್ಥ. ಎಲ್ರಿಗೂ ನಮಸ್ಕಾರ.